ನನ್ನ ಕೃಪೆ ನಿನ್ನ ಮೇಲಿದೆ. ನೀನು ಬಯಸುವ ಸಫಲತೆ ಶೀಘ್ರವಾಗಿ ಸಿಗುತ್ತದೆ. ಮನಸ್ಸಿಗೆ ನೆಮ್ಮದಿ, ಜೀವನಕ್ಕೆ ಒಳ್ಳೆಯ ಉದ್ದೇಶದ ಅವಕಾಶಗಳು ಸಿಗುತ್ತವೆ. ನಿನಗಾಗಿ ನನ್ನ ದಿವ್ಯ ಶಕ್ತಿಗಳು ನಿನ್ನ ಬಳಿ ಬರುತ್ತಿವೆ. ಎಲ್ಲವೂ ಶುಭವಾಗುತ್ತದೆ. ಚಿಂತೆ ಮಾಡಬೇಡ. ಶಾಂತವಾಗಿರಲಿ ಮನಸ್ಸಿನ ಆಲೋಚನೆಗಳು. ನೀನು ನನ್ನ ಶರಣಾಗತಿಯಲ್ಲಿರುವೆ. ನಾನು ನಿನ್ನನ್ನು ಸೋಲಲು ಎಂದಿಗೂ ಬಿಡುವುದಿಲ್ಲ. ನಂಬಿಕೆ ಇರಲಿ. ಹಾಗೆ ಕುಗ್ಗಿ ಕುಸಿಯಲೂ ಬಿಡುವುದಿಲ್ಲ. ಶುಭ ಸಮಯ ಶುರುವಾಗುತ್ತದೆ. ನಂಬಿಕೆ ವಿಶ್ವಾಸವಾಗಿ ಬದಲಾಗುವ ಸಮಯವಿದು. ಹಾಗಾಗಿ ಕಳೆದು ಹೋದ ಜೀವನದ ಬಗ್ಗೆ ಚಿಂತಿಸಬೇಡ. ಈಗಾಗಲೇ ಕಳೆದು ಹೋದ ಸಮಯದ ಜೀವನ ಮರಳಿ ಬರಲು ಸಾಧ್ಯವಿಲ್ಲ ಕಂದ. ವಾಸ್ತವ ಸತ್ಯದ ಅರಿವಿರಲಿ. ಒಳ್ಳೆಯದೇ ಇರಲಿ, ಕೆಟ್ಟದೇ ಇರಲಿ, ಕಳೆದು ಹೋದ ಸಮಯ ಮರಳಿ ಬರುವುದಿಲ್ಲ. ಕಳೆದು ಹೋದ ಕೆಟ್ಟ ಸಮಯದ ಬಗ್ಗೆಯೇ ನೀನು ಚಿಂತಿಸುತ್ತಾ ಇದ್ದರೆ ಒತ್ತಡ, ದುಃಖ, ನೋವುಗಳಿಂದ ರೋಗಕ್ಕೆ ತುತ್ತಾಗುತ್ತೀಯ. ನನಗೆ ತಿಳಿದಿದೆ, ಕಳೆದು ಹೋದ ದಿನಗಳ ಸಮಯವನ್ನು ಮರೆಯುವುದು ಸುಲಭವಲ್ಲ ನಿಜ. ಆದರೂ ಮರೆಯಲೇಬೇಕು. ಅದು ಎಂದಿಗೂ ಮರಳಿ ಬರುವುದಿಲ್ಲ. ಆ ಹಿಂದಿನ ದಿನಗಳ ನೆನಪು ನಿನ್ನ ಜೀವನದಲ್ಲಿ ಸಿಹಿಯಾಗಿ ಮಧುರವಾಗಿದ್ದರೆ ಅವುಗಳು ನಿನ್ನ ಮುಂದಿನ ಭವಿಷ್ಯದ ಬೆಳವಣಿಗೆಯಾಗಿ ಬಳಸಿಕೋ. ನಿನ್ನ ಜೀವನ ಇರುವುದು ಈಗ, ಈ ಕ್ಷಣ ಮತ್ತು ಭವಿಷ್ಯತ್ತಲ್ಲಿ. ಹಾಗಾಗಿ ಮುಂದೆ ಬರುವ ಜೀವನವನ್ನು ಒಳ್ಳೆಯ ರೀತಿ ಚಿಂತನೆಗಳಿಂದ ಯೋಚಿಸು, ಹಾಗೆ ರೂಪಿಸಿಕೋ. ಯಾವುದೇ ಕೆಲಸವನ್ನು ಮಾಡುವಾಗ ಫಲದ ಚಿಂತೆ ನಿನಗೆ ಬೇಡ. ಫಲದ ನಿರೀಕ್ಷೆಯನ್ನು ಬಿಟ್ಟು ನಿನ್ನ ಕೆಲಸವನ್ನು ಆರಂಭಿಸು. ನಿನ್ನ ಕೆಲಸದಲ್ಲಿ ಒಳ್ಳೆಯ ಫಲ ಸಿಗಬೇಕೆಂಬ ಆಸೆ ಇರಲಿ, ದೃಷ್ಟಿ ಇರಲಿ, ಆದರೆ ಅತಿಯಾದ ನಿರೀಕ್ಷೆ ಬೇಡ. ಇದರಿಂದ ಚಿಂತೆ, ದುಃಖ ಎರಡೂ ನಿನಗಾಗುತ್ತವೆ. ಹಾಗಾಗಿ ನೀನು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಪ್ರಾಮಾಣಿಕ ಪ್ರಯತ್ನವಿರಲಿ. ಅದಕ್ಕೆ ತಕ್ಕ ಫಲ ನಾನು ಕೊಡುತ್ತೇನೆ. ನಿನ್ನ ಸಾಯಿಯ ಒಳ್ಳೆಯ ಗುಣಗಳೂ ಸಹ ಬಂದಿವೆ. ಪ್ರೀತಿ, ಕರುಣೆ, ದಯೆ, ಆತ್ಮವಿಶ್ವಾಸಗಳಿವೆ. ಹಾಗೂ ನನ್ನ ಜೊತೆ ಸದಾ ನನ್ನ ಗುರುವೇ ಇದ್ದಾರೆ ಎನ್ನುವ ನಂಬಿಕೆ ಕೂಡ ಇದೆ. ಈ ನಂಬಿಕೆಯಿಂದಲೇ ನಿನ್ನ ಪ್ರತಿ ದಿನಗಳು ಶುರುವಾಗಲಿ. ಇಂದು ನೀನು ಪ್ರಯತ್ನ ಪಡುತ್ತಿರುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ ನೀನು ಬಯಸುವ ಆರೋಗ್ಯವನ್ನು ಕೊಡುತ್ತೇನೆ. ಹಾಗೆ ನಿನ್ನ ದಿನವನ್ನು ಶುಭವಾಗಿಸಲು ನಾನು ಸದಾ ನಿನ್ನ ಜೊತೆಯೇ ಇರುತ್ತೇನೆ. ಈ ಗುರುವಿನ ಭರವಸೆಯೇ ನಿನ್ನ ಮುಂದಿನ ದಾರಿಯಾಗಿ ನೀನು ಬಯಸುವ ಒಳ್ಳೆಯ ಅವಕಾಶಗಳು ತೆರೆದುಕೊಳ್ಳುವಂತೆ ಮಾಡುತ್ತವೆ. ನೀರಿನ ಒಂದೊಂದೇ ಹನಿ ಬೀಳುತ್ತಾ ಕೆಳಗಿರುವ ಮಡಿಕೆ ಕ್ರಮೇಣ ತುಂಬುತ್ತದೆ. ಹಾಗೆಯೇ ವಿದ್ಯೆ, ಧರ್ಮ ಮತ್ತು ಸಂಪತ್ತು ಗೆಲುವಿನ ವಿಷಯದಲ್ಲಿಯೂ ಸಹ ನಿನ್ನ ನಿರಂತರ ಶ್ರದ್ಧೆಯ ಪ್ರಾಮಾಣಿಕ ಪ್ರಯತ್ನದಿಂದಲೇ ಅವು ನಿನಗೆ ಒಲಿಯುತ್ತವೆ, ನಿನ್ನಲ್ಲೇ ಶಾಶ್ವತವಾಗಿ ಉಳಿಯುತ್ತವೆ ಮಗು. ಚಂಡಮಾರುತವು ನೀರಿನಲ್ಲಿರುವ ದೋಣಿಯನ್ನು ತಳ್ಳಿಕೊಂಡು ರಭಸವಾಗಿ ಒಯ್ಯುತ್ತದೆ. ಅದೇ ರೀತಿ ಚಂಚಲತೆಯಿಂದ ಅಲೆದಾಡುವ ಇಂದ್ರಿಯಗಳಲ್ಲಿ ಒಂದರಲ್ಲಾದರೂ ನಿನ್ನ ಮನಸ್ಸು ನೆಟ್ಟರೆ ಅದು ನಿನ್ನ ಬುದ್ಧಿಯನ್ನು ಅಪಹರಿಸಬಲ್ಲದು ಕಂದ. ಎಚ್ಚರವಾಗಿರು, ಸ್ಥಿರವಾಗಿರಲಿ ನಿನ್ನ ಮನಸ್ಸಿನ ಸ್ಥಿತಿಗಳು ಎಂತಹದ್ದೇ ಸಮಯದಲ್ಲಾದರೂ ಕೂಡ. ನನ್ನ ಬಳಿ ನಿಂತು ಸದಾ ನನ್ನನ್ನೊಂದು ಪ್ರಶ್ನೆ ಕೇಳುತ್ತೀಯ, ಬಾಬಾ ಒಳ್ಳೆಯವರಿಗೆ ಸದಾ ಕೆಡುಕೆಯಾಗುತ್ತದೆ ಏಕೆ ಬಾಬಾ ಎಂದು. ಮಗು, ನೀನು ಹೂವಿನ ತೋಟಕ್ಕೆ ಹೋಗಿ ನನಗಾಗಿ ಒಳ್ಳೆಯ ಹೂಗಳನ್ನಷ್ಟೇ ನೀನು ಕೊಯ್ದು ತಂದು ನನ್ನ ಪಾದಕ್ಕೆ ಅರ್ಪಿಸುತ್ತೀಯ ಅಲ್ಲವೇ? ಅಂದ ಮೇಲೆ ಹೇಗೆ ಒಳ್ಳೆಯವರಿಗೆ ಕೆಟ್ಟದು ಆಗಲು ಸಾಧ್ಯ? ಒಮ್ಮೆ ನೀನೇ ಈ ವಿಚಾರದ ಬಗ್ಗೆ ಯೋಚಿಸು.
ಆಗ ನಿನ್ನ ಜೀವನ ಸುಂದರವಾಗಿ ಬದಲಾಗುತ್ತದೆ. ಎಷ್ಟೋ ಜನರ ಮನಸ್ಸನ್ನು, ಹೃದಯಗಳನ್ನು ಗೆಲ್ಲಬೇಕು ಅನ್ನೋ ಆಲೋಚನೆಗಿಂತ ಯಾರ ಹೃದಯಕ್ಕೂ ಅವಮಾನದಿಂದ ನೋವು ಕೊಡಬಾರದು ಅಂತ ಯೋಚಿಸಿದರೆ ಸಾಕು, ನಿನಗಿಂತ ಒಳ್ಳೆಯವರು ಯಾರೂ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ಬಗ್ಗೆ ಸಾವಿರ ಜನ ಮಾತನಾಡಿಕೊಳ್ಳಲಿ, ಆದರೆ ನೀನು ನಡೆಯುವ ದಾರಿ ಸತ್ಯವಾಗಿ ನ್ಯಾಯಯುತವಾಗಿದ್ದರೆ ಯಾರಿಗೂ ಹೆದರಬೇಕಿಲ್ಲ. ಏಕೆಂದರೆ ಆ ನಿನ್ನ ಪಯಣದ ಜೊತೆ ಈ ಗುರುವಿನ ಪಯಣವಿರುತ್ತದೆ. ಧರ್ಮದ ದಾರಿಯಲ್ಲಿ ನಡೆಯುವವರಿಗೆ ನೂರೆಂಟು ಕಷ್ಟಗಳಂತೆ,
ಕೊನೆಗೆ ಸತ್ಯಧರ್ಮಗಳೇ ನಿನ್ನ
ಪ್ರತಿ ಹಂತದಲ್ಲೂ ನಿನ್ನ ಪುಣ್ಯವಾಗಿ ಬದಲಾಗಿ ನಿನ್ನ ಕಷ್ಟ ಕಾಲದಲ್ಲಿ ಸಹಾಯ ಮಾಡುತ್ತಾ ರಕ್ಷಣೆ ನೀಡುತ್ತವೆ ಕಂದ. ಮಗು, ಕೆಲವೊಮ್ಮೆ ನೀನು ಮಾತನಾಡುವ ಮಾತುಗಳು ಮುಳ್ಳಿನಂತಿದ್ದರೂ ಅವು ನಿನ್ನವರನ್ನಾಗಲಿ ಮತ್ತೊಬ್ಬರನ್ನಾಗಲಿ ಎಚ್ಚರಿಸುವ ಗಡಿಯಾರದ ಮುಳ್ಳುಗಳಾಗಬೇಕೇ ವಿನಃ ಇನ್ನೊಬ್ಬರ ಮನಸ್ಸನ್ನು ಚುಚ್ಚಿ ನೋವುಂಟು ಮಾಡುವಂತಿರಬಾರದು ಮಗು. ಇಲ್ಲಿ ಅರಳುವ ಹೂವಿಗೂ ಪ್ರತಿದಿನ ಒಂದು ಹೊಸ ಜೀವನವಿದೆ. ಹಾಗೆಯೇ ನಿನ್ನ ಜೀವನದ ಪ್ರತಿದಿನವನ್ನು ಹೊಸ ಜೀವನವೆಂದು ಜೀವಿಸಿದರೆ ಜೀವನ ತುಂಬ ಸುಖವಾಗಿರುತ್ತದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಕಂದ. ಮಗು, ಹಾಗಾಗಿ ದುಃಖವನ್ನು ನೀನು ಸೃಷ್ಟಿಸಬೇಡ, ಅದೇ ಸೃಷ್ಟಿಯಾಗುತ್ತಲೇ ಇರುತ್ತದೆ. ಆದರೆ ಖುಷಿಯನ್ನು ನೀನೇ ನಿನ್ನ ಕೈಯಾರೆ ಸೃಷ್ಟಿಸಬೇಕು. ನಿನ್ನ ಯೋಚನೆಗಳಿಂದ ಮತ್ತು ಉತ್ತಮ ಆಲೋಚನೆಗಳಿಂದ, ವಿಚಾರಗಳಿಂದ ಸಂತೋಷ ರೂಪುಗೊಳ್ಳುತ್ತದೆ ಕಂದ. ಅದಕ್ಕಾಗಿ ನಿನ್ನ ತಲೆಯಿಂದ ಬೇಡವಾದದ್ದನ್ನು ತೆಗೆದುಹಾಕುವುದಕ್ಕೆ ಜಾಣತನದ ಜೊತೆಗೆ ಧೈರ್ಯ, ಆತ್ಮವಿಶ್ವಾಸವೂ ಇರಬೇಕು ಎನ್ನುವುದು ನಾನು. ಇದು ಸತ್ಯವಾದಾಗ ಮಾತ್ರ ತಲೆ ಎತ್ತಿ ನಡೆಯುವುದಕ್ಕೊಂದು ಅರ್ಥ ಬರುತ್ತದೆ. ಮಗು, ನೀನು ಒಂಟಿಯಾಗಿದ್ದಾಗ ನಿನ್ನ ಯೋಚನೆಗಳ ಮೇಲೆ ಹಿಡಿತವಿರಲಿ. ಅದೇ ನೀನು ಜನರ ಗುಂಪಿನಲ್ಲಿದ್ದಾಗ ನಿನ್ನ ಮಾತುಗಳ ಮೇಲೆ ಹಿಡಿತವಿರಲಿ. ಮಗು, ಇನ್ನೊಬ್ಬರನ್ನು ಬೆಳೆಸುವ ಉಳಿಸುವ ಗುಣ ಯಾರಲ್ಲಿ ಇರುತ್ತದೆಯೋ ಅವರು ತನಗರಿವಿಲ್ಲದಂತೆಯೇ ಮಾನವೀಯತೆಯನ್ನು ಹೊಂದಿರುವ ವ್ಯಕ್ತಿಯಾಗಿ ಮುಂದೆ ಬಹುದೊಡ್ಡ ವ್ಯಕ್ತಿಯಾಗಿ ಮುಂದೆ ಬಹುದೊಡ್ಡ ವ್ಯಕ್ತಿತ್ವದೊಂದಿಗೆ ಎತ್ತರವಾಗಿ ಬೆಳೆದು ನಿಲ್ಲುತ್ತಾರೆ. ತಾಳ್ಮೆ ಮತ್ತು ಮೌನ ಅತ್ಯಂತ ಶಕ್ತಿಶಾಲಿ ಅಸ್ತ್ರಗಳು ಕಂದ. ತಾಳ್ಮೆ ನಿನ್ನನ್ನು ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ ಮೌನ ಭಾವನಾತ್ಮಕವಾಗಿ ಬಲಗೊಳಿಸುತ್ತದೆ. ನಿನ್ನ ತೊಂದರೆಗಳ ಬಗ್ಗೆ ಬೇರೆ ಯಾರ ಹತ್ತಿರವೂ ಮಾತನಾಡುವುದು ನಿನ್ನ ಅತಿದೊಡ್ಡ ಸೋಲು ಕಂದ. ತಪ್ಪು ಕೂಡ ಇದು, ಒಂದು ಕೆಟ್ಟ ಅಭ್ಯಾಸ ಕೂಡ ಇದಾಗಿದೆ ಕಂದ. ಅದನ್ನೇ ನಾ ಹಿಂದೆ ಬಿಟ್ಟು ಬಿಡು. ನಿನ್ನ ಸಂತೋಷ ಮತ್ತು ಖುಷಿಯ ವಿಚಾರಗಳ ಬಗ್ಗೆ ಮಾತನಾಡು. ಏಕೆಂದರೆ ನಿನ್ನ ನೋವು ಯಾವಾಗಲೂ ಕಣ್ಣೀರಿನಲ್ಲೇ ಅಡಗಿರುವುದಿಲ್ಲ, ಅದು ಕೆಲವೊಮ್ಮೆ ನಿನ್ನ ನಗುವಿನ ಹಿಂದೆಯೂ ಮರೆಯಾಗಿದೆ. ನನಗೆ ಇದರ ಅರಿವಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಖಂಡಿತ ನಿನ್ನ ಈ ಚಿಂತೆ, ಭಯ, ದುಃಖ ದೂರ ಮಾಡುತ್ತೇನೆ. ಆ ಸಂತೋಷ, ನೆಮ್ಮದಿ ನೀಡಲೆಂದೇ ನಿನ್ನ ಜೀವನದಲ್ಲಿ ನಾನು ಬಂದಿರುವೆ. ನಿನ್ನ ಭವಿಷ್ಯವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನಿನ್ನ ರೀತಿ ನೀತಿ ಹವ್ಯಾಸಗಳನ್ನಾದರೂ ನೀನು ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಂಡು ಸಾಗು. ಆ ನಿನ್ನ ಒಳ್ಳೆಯ ಹವ್ಯಾಸಗಳೇ ನಿನ್ನ ಭವಿಷ್ಯವನ್ನು ಬದಲಿಸಬಲ್ಲವು ಕಂದ.
ನಿನ್ನ ಮನಸ್ಸು ಪರಿಶುದ್ಧವಾಗಿದ್ದರೆ ಸಂತೋಷ ನೆರಳಿನಂತೆ ನಿನ್ನನ್ನು ಹಿಂಬಾಲಿಸುತ್ತಲೇ ಇರುತ್ತದೆ. ನಿನ್ನ ಕೆಲವು ಅತಿಯಾದ ನಿರೀಕ್ಷೆಗಳು ಕೊನೆಗೊಂಡಾಗ ನಿನ್ನ ನೆಮ್ಮದಿಯ ಶಾಂತಿಯುತವಾದ ಜೀವನ ಆರಂಭವಾಗುತ್ತದೆ. ಹಾಗಾಗಿ ಕಂದ, ನಿನ್ನ ಮನಸ್ಸನ್ನು ನೀನು ಶುದ್ಧವಾಗಿಟ್ಟುಕೊಂಡರೆ ಸಾಕು, ಜೀವನದಲ್ಲಿ ನೀನಂದುಕೊಂಡಂತೆಯೇ ಆಗುತ್ತಾ ಹೋಗುತ್ತದೆ. ನಿನ್ನ ಸಂತೋಷ ನೆಮ್ಮದಿ ನೆರಳಿನಂತೆ ಎಂದಿಗೂ ನಿನ್ನ ಜೊತೆ ಬಿಡದೆ ಹಿಂಬಾಲಿಸುತ್ತಲೇ ಸಾಗುತ್ತದೆ ಮಗು. ಇದೇ ವಾಸ್ತವ ಕರ್ಮವಾಗಿದೆ ಕಂದ. ನೀನು ನನ್ನ ಮಗುವಾಗಿದ್ದೀಯ. ಖಂಡಿತ ನಿನ್ನಲ್ಲಿ ಒಳ್ಳೆಯ ಆಲೋಚನೆಗಳೇ ಇವೆ, ಒಳ್ಳೆಯ ಉದ್ದೇಶಗಳೇ ಇವೆ. ನೀನು ಕೂಡ ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ, ಸೇವೆ, ದಾನ, ಧರ್ಮದ ಗುಣಗಳನ್ನು ಹೊಂದಿದ್ದೀಯ. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ. ನೀನು ಕೂಡ ನನ್ನ ಜೀವನದಲ್ಲಿ ಬಂದಿದ್ದೀಯ. ಖಂಡಿತ ಇದು ಅವಿನಾಭಾವ ಸಂಬಂಧ ಕಂದ. ಖಂಡಿತ ಶುಭವಾಗುತ್ತದೆ, ಒಳಿತೆಯಾಗುತ್ತದೆ. ನಿನ್ನ ಇಚ್ಛೆಗಳನ್ನು ಈಡೇರಿಸಲೆಂದೇ ನಿನ್ನ ಜೀವನದಲ್ಲಿ ನಾನು ಬಂದಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.